ಇಲ್ಲೆರಡು ನೊಣ ಸತ್ತವರಿರೋ ಒಳಗಡೆ ಹಾಕವ. ಯಾವಾಗ ಒಂದು ಅರ್ಧ ಗಂಟೆ ಆಯ್ತು ಅಷ್ಟು ತೋರ್ಸ್ಕೊ ಬರವ. ತಿಂಡಿ ಮಾಡ್ಕೊಂಡು ಕರ್ಕೊಯ್ತೀನಿ ಬಾ. ಹಾ ತಾತ, ಸರಿನಾ? ತಾತ ತೊಳೆದಿಲ್ಲ ಕಣವ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಮಂಗಳವಾರ. ಸೊ ಬೆಳಿಗ್ಗೆನೇ ಎಳ್ನೀರು ಕುಡಿತಾ ಇದ್ದೀನಿ. ಸಾಮಾನ್ಯವಾಗಿ ಎಳ್ನೀರನ್ನ ಖಾಲಿ ಹೊಟ್ಟೆ ಕುಡಿದ್ರೇ ತುಂಬಾ ತಂಪು. ಅದರಲ್ಲೂ ಇದಕ್ಕೆ ಚಿಯಾ ಸೀಡ್ಸ್ ಬೇಕಾದ್ರೆ ಸೇರಿಸ್ಕೊಂಡು ಅಥವಾ ಕಲ್ಸಕ್ಕರೆ, ನಿಂಬೆಹಣ್ಣು ಅದನ್ನು ಕೂಡ ಹಾಕ್ಕೊಂಡು ಕುಡಿಬೋದು. ಸೊ ನಾನು ಇವತ್ತು ಹಾಗೆ ಪ್ಲೈನಾಗಿ ಕುಡಿದೆ ಎಳ್ನೀರನ್ನ. ಇನ್ನು ನೆಕ್ಸ್ಟು ನೊಣಗಳ ಕಾಟ ಜಾಸ್ತಿ ಇತ್ತು ಅಂದರೆ ಇದೇನೋ ಒಂದು ಪ್ಯಾಕ್ ಇದೆ ನೋಡಿ, ಆರೋ ಅಂತ ಹೇಳ್ಬಿಟ್ಟು ಅಂತ. ಇದು ಸಣ್ಣದಾಗಿ ಸಾಸಿವೆ ಥರ ಇರುತ್ತೆ ಈ ರೀತಿ. ಅಂದರೆ ನಮ್ಮ ಮನೆಯಲ್ಲಿ ಹೊರಗಡೆ ಮನೆ ಆಗಿರೋದ್ರಿಂದ ಸ್ವಲ್ಪ ನೊಣಗಳ ಕಾಟ, ಒಳಗಡೆ ಬಂದು ಸೇರ್ಕೊಂಬಿಟ್ರೆ ಅದು ಹೊರಗಡೆ ಹೋಗೋದಕ್ಕಾಗಲ್ಲ. ಗೊತ್ತಲ್ವ, ನೊಣಗಳೆಲ್ಲ ಜುಯ್ ಅಂತ ಇರುತ್ತೆ, ಮತ್ತು ಒಂದರಿಂದ ಹತ್ತು ಆ ಥರ ಜಾಸ್ತಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಪೌಡ್ರು ತಂದಿದ್ದಾರೆ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಗೆಯೇ ಸ್ವಲ್ಪ ಇದ್ರ ಮೇಲ್ಗಡೆಗೆ ಸಕ್ಕರೆನ ಉದುರಿಸ್ಬೇಕು. ಇದು ನಂಗೆ ಗೊತ್ತಿಲ್ಲ, ನಾನು ಇದೇ ಫಸ್ಟು ನೋಡ್ತಾ ಇರೋದು. ನಮ್ಮ ಮನೆಯಲ್ಲೇನೋ ನೊಣಗಳ ಕಾಟ ಆ ಥರ ಎಲ್ಲ ಏನೂ ಇಲ್ಲ. ಕೆಲವೊಂದು ಸಲ ಮನೆ ಮುಂಭಾಗದಲ್ಲಿ ಸಿಹಿ ಮಾವಿನಹಣ್ಣು ಈ ಥರ ಎಲ್ಲ ಚೆಲ್ಲಿದಾಗ ನೊಣಗಳಿರುತ್ತೆ. ಬಟ್ ತೊಳೆದ್ಬಿಟ್ರೆ ಬಾಗಿಲೆಲ್ಲನೂ ಇನ್ನು ನೊಣಗಳಿರೋದಿಲ್ಲ. ಬಟ್ ಇಲ್ಲಿ ಮನೆ ಒಳಗಡೆ ಸೇರ್ಕೊಂಡ್ಬಿಟ್ರೆ ಒಂಥರ ಲಾಕ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ನೊಣಗಳು ಹೋಗೋದೇ ಇಲ್ಲ. ಸೊ ಇವಾಗ ಇದಕ್ಕೆ ಮೇಲ್ಗಡೆ ಸಕ್ಕರೆ ಹಾಕಿ ಇಡ್ತಾರೆ. ಎಲ್ಲೆಲ್ಲಿ ನೊಣಗಳಿದೆ ಅಂತ ಅನಿಸುತ್ತೋ ಅಲ್ಲಿ ಇಡಬೇಕು. ಇದಕ್ಕೆಲ್ಲ ಎಷ್ಟೊಂದು ಹೋಮ್ ಮೇಡ್ ಕೂಡ ಮಾಡ್ತಾರೆ, ಬಟ್ ನಂಗೆ ಗೊತ್ತಿಲ್ಲ. ನಾನು ಇದೊಂದನ್ನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹೋಮ್ ಮೇಡೆಲ್ಲ ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನೋಡಿ, ಇಲ್ಲಿ ಒಳಗಡೆ ಇಟ್ಟಿದ್ರು, ಇಷ್ಟು ನೊಣ ಸತ್ತಿತ್ತು ಒಂದು ದಿನಕ್ಕೆ. ಎಷ್ಟಿರುತ್ತೋ ಅಷ್ಟು ಸಾಯುತ್ತೆ. ಇದ್ರೊಳಗಡೆಗೆ ಬಂದು ಬಿದ್ದುಬಿಟ್ಟು ಸತ್ತೋಗಿರುತ್ತೆ. ಇನ್ನು ಸ್ವಲ್ಪ ಈಚೆನಲ್ಲಿ ಆಮೇಲೆ ಇಟ್ಟಿದ್ದು. ಸೊ ನೆಕ್ಸ್ಟು ನಾನು ಎಣ್ಣೆ ತೊಗೊಬಂದಿದ್ನಲ್ಲ ಹೋದ ಸಲ ರಾಮನಾಥ್ಪುರಕ್ಕೆ ಹೋಗಿದ್ದಾಗ, ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ತೊಗೊಂಡು ಬಂದಿದ್ದೆ. ಅದನ್ನು ಇಲ್ಲೇ ಕಾಯಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಮಾಮೂಲಿ ಹರ್ಬಲ್ ರೀತಿ ಮಾಡ್ತಾರಲ್ಲ, ಹಾಗಾಗಿ ಈ ಅದನ್ನು ಇವಾಗ ದಾಸವಾಳದ ಹೂವು ಎಲೆ ಎಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ಹರಳೆಣ್ಣೆ ಕಾಯಿಸಲ್ಲ ಅನ್ಕೋತೀನಿ, ಬಟ್ ನನ್ನ ಮಗ ಏನಂತಂದರೆ ಸ್ವಲ್ಪ ಪೈಪೋಟಿ ಮಾಡೋದು ಜಾಸ್ತಿ, ನಿನಗೆ ಮಾತ್ರ ಕಾಯಿಸ್ಕೊತೀಯಾ ನನಗೆ ಮಾಡಲ್ಲ ಅಂತ ಹೇಳ್ಬಿಟ್ಟೆಲ್ಲ ಹೇಳ್ತಿರ್ತಾನೆ. ಹಾಗಾಗಿ ಇರಲಿ ಬಿಡು ಹೊತ್ತಿಗೆ ಅವನಿಗೂ ಮಾಡಿಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಅರ್ಧ ಲೀಟ್ರು ಹಳೆ ಹರಳೆಣ್ಣೆ ತೊಗೊಬಂದಿದ್ದೆ. ಅದಕ್ಕೆ ಆಯಿತು ಈ ದಾಸವಾಳದ ಹೂವೆಲ್ಲ ಬಿಡಿಸ್ಕೊಡು ಅಂತ ಅಂದೆ. ನಮ್ಮ ಮನೆಯಲ್ಲಿ ಇಲ್ಲಿ ದಾಸವಾಳದ ಹೂ ಸಿಗಲ್ಲ ಊರಿಗೆ ಬಂದಮೇಲೆ. ಮತ್ತು ಆವಾಗ ನಾನು ವಾಕ್ ಹೋಗಿದ್ದಾಗ ಕಿತ್ಕೊಬರ್ತಿದ್ದೆ, ಅಲ್ಲಿ ದಾಸವಾಳದ ಹೂವು ಇರ್ತಿತ್ತು. ಬಟ್ ಇವಾಗ ಹೋಗಲ್ವಲ್ಲ, ಹಾಗಾಗಿ ಇಲ್ಲೇ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡೋಗೋಣ, ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಅಂತ ಇಲ್ಲೇ ಪ್ರಿಪೇರ್ ಮಾಡ್ಕೊತಾ ಇದೀನಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ದಾಸವಾಳದ ಹೂವನ್ನ ಹಾಕೋಬೋದು. ದಾಸವಾಳದ ಹೂವು ಹಾಗೆ ಎಲೆಗಳು ಯಾವುದಾದ್ರೂ ಸರಿನೇ, ಕಲರ್ ಇದೇ ದಾಸವಾಳ ಅದೇ ದಾಸವಾಳ ಅಂತ ಇಲ್ಲ. ಬಟ್ ಬಿಳಿ ದಾಸವಾಳ ಆದರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಬಿಳಿ ದಾಸವಾಳದ್ದು ಒಂದೇನೋ ಹೂ ಬಿಟ್ಟಿತ್ತು ಅಷ್ಟೇ. ಅಂದರೆ ಇವಾಗ ಸ್ವಲ್ಪ ಸಮ್ಮರ್ ಅಲ್ವಾ, ಗಿಡಗಳೆಲ್ಲ ಒಣಗೋದಂಗೆ ಆಗಿಬಿಟ್ಟಿದೆ. ಎಷ್ಟೇ ನೀರು ಹಾಕಿದ್ರೂ ಮನುಷ್ಯನಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ ಈ ಬಿಸಿಲನ್ನ, ಇನ್ನು ಗಿಡಗಳೆಲ್ಲ ಏನು ತಡ್ಕೋತವೆ. ಹಾಗಾಗಿ ಒಂದು ರೆಡ್ ಕಲರ್ದಿತ್ತು ದಾಸವಾಳದ ಹೂವು, ಹಾಗೆ ಒಂದು ವೈಟ್ ಕಲರ್ದಿತ್ತು ದಾಸವಾಳದ ಹೂವು. ಇಷ್ಟನ್ನು ನಾನು ತೊಗೊಂಡೆ. ಇವಾಗ ಎಣ್ಣೆ ಪ್ರಿಪೇರ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಫಸ್ಟು ಸ್ವಲ್ಪ ಏನಾದ್ರು ಕಡ್ಡಿ ಇದ್ದರೆ ಆ ಥರದ್ದು, ಮತ್ತು ಒಂದೊಂದು ಸಲ ಹುಳು ಹತ್ಕೊಂಡಂಗಾಗಿರುತ್ತೆ ಎಲೆಗಳಿಗಾಗಲಿ ಅಥವಾ ಗಿಡಗಳದ್ದು ಬುಡಕ್ಕಾಗಲಿ, ಅದನ್ನೆಲ್ಲನೂ ತೆಗೆದ್ಬಿಟ್ಟು ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಬೇರೆ ಬೇರೆದು ಎಲ್ಲನೂ ಹಾಕ್ಬಿಟ್ಟು ಕಾಯಿಸ್ತಾರೆ, ಬಟ್ ನಾನು ಇದನ್ನು ಎರಡು ರೀತಿ ಮಾಡಿದ್ದೆ. ಒಂದು ಹರಳೆಣ್ಣೆ ಮಾಡಿದ್ದೆ, ಇನ್ನೊಂದಕ್ಕೆ ಕೊಬ್ಬರಿ ಎಣ್ಣೆ ಮಾಡಿದ್ದೆ. ಎರಡೂ ಸಪ್ ಸಪ್ರೇಟಾಗೇ ಮಾಡಿದ್ದೆ. ಇವಾಗ ದಾಸವಾಳದ ಹೂವೆಲ್ಲನೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಬಿಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಅಂದರೆ ಒಂದ್ಸಲ ನೋಡ್ತೀನಿ ನಾನು ನೀಟಾಗಿ ಇದೆಯಾ ಅದು ಏನಾದ್ರು, ಅದೇ ಹೇಳಿದ್ನಲ್ಲ ಹುಳ ಎಲ್ಲ ಆಗಿಬಿಟ್ಟಿರುತ್ತೆ, ಒಂದೊಂದ್ಸಲ ಎಲೆ ಒಣಗೋದಂಗೆ ಆಗಿರುತ್ತೆ, ಅದನ್ನೆಲ್ಲನೂ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ದಾಸವಾಳದ ಎಲೆ. ಎಣ್ಣೆ ಹಾಕ್ಬಿಟ್ಟು ಅದು ಕಾದ್ಮೇಲೆ ಹಾಕಬಾರ್ದು, ಆವಾಗ ಹಾಕ್ಬಿಟ್ರೆ ಅದು ಸಿಡಿಯುತ್ತೆ. ನಾವು ಒಗ್ಗರಣೆಗೆ ಹಾಕ್ತೀವಲ್ಲ ಆ ರೀತಿ ಸಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಎಲ್ಲನೂ ಪಾತ್ರೆಗೆ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಹಾಕಬೇಕು, ಅಥವಾ ಎಣ್ಣೆ ಬಿಟ್ಬಿಟ್ಟು ಎಲ್ಲನೂ ಹಾಕ್ಬಿಟ್ಟು ಆಮೇಲೆ ಒಲೆ ಮೇಲೆ ಇಡಬೇಕು. ಯಾವುದೇ ಕಾರಣಕ್ಕೂ ಎಣ್ಣೆ ಕಾಯಿಸಿದ ಮೇಲಂತೂ ಏನೂ ಕೂಡ ಹಾಕಕ್ಕೆ ಹೋಗ್ಬಾರ್ದು, ಅದು ಸಿಡ್ದಂಗೆ ಆಗಿಬಿಡುತ್ತೆ. ಈ ರೀತಿ ಹಾಕಿದ್ರೆ ನೀಟಾಗಿ ಅದು ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆದಂಗೆ ಆಗುತ್ತೆ. ನಾನು ಇಲ್ಲೇ ತೊಗೊತೀನಿ ಹರಳೆಣ್ಣೆನ, ಯಾಕಂದರೆ ಗಾಣದ್ದಲ್ವ, ಚೆನ್ನಾಗಿ ಗಾಣದ್ದು ಅನ್ನೋದಕ್ಕಿಂತ ಮಿಷಿನ್ದು ಅದು. ಸೊ ಪ್ಯೂರಾಗಿರುತ್ತೆ, ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ನಾನು ಬಂದಾಗ ಖಾಲಿಯಾಗಿದ್ದರೆ ಸಾಲಿಗ್ರಾಮದಲ್ಲೇ ಹರಳೆಣ್ಣೆ ಆಗಲಿ ಕೊಬ್ಬರಿ ಎಣ್ಣೆ ಆಗಲಿ ನಾನು ತೊಗೊಂಡು ಹೋಗ್ತೀನಿ. ಇವಾಗ ಇಟ್ಟಿದ್ದೀನಿ ನೋಡಿ ಇಷ್ಟು. ಜಸ್ಟು ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು, ಏನು ತುಂಬ ಹೊತ್ತೆಲ್ಲ ಏನು ಬೇಡ, ಎಣ್ಣೆ ಎಲ್ಲ ಸುಮ್ಮನೆ ಆವಿ ಆದಂಗೆ ಆಗಿಬಿಡುತ್ತೆ. ಇದೆಲ್ಲ ನೀಟಾಗಿ ಸ್ವಲ್ಪ ಫ್ರೈ ಆದಂಗೆ ಅನಿಸುತ್ತೆ. ಈ ದಾಸವಾಳದ ಹೂವು, ಎಲೆಗಳು ಇದೆಲ್ಲ ನೀಟಾಗಿ ಫ್ರೈ ಆದಂಗೆ ಅನಿಸುತ್ತೆ. ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಇವಾಗ ನಾನು ಇದನ್ನು ಪಕ್ಕಕ್ಕೆ ತೆಗೆದಿಡ್ತಾ ಇದ್ದೀನಿ. ನೀವು ಫಿಲ್ಟ್ರು ಮಾಡ್ತೀರಾ ಅಂತ ಹೇಳಿದ್ರೆ ಸೋಸ್ಕೋಬೋದು. ಹಾಗೆ ಇವಾಗ ತಿಂಡಿ ಕೂಡ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಸೊ ತಿಂಡಿ ಕೂಡ ಮಾಡ್ಕೋತಾ ಇದ್ದೀವಿ. ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನೇ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ. ಸ್ವಲ್ಪ ಅವಲಕ್ಕಿ ಸ್ವಲ್ಪ ನೆಂದಿದೆ ಅಂತ ಅನ್ನಿಸ್ತು. ಸೊ ನೆಕ್ಸ್ಟು ಇದು ಸಂಜೆ. ಇದನ್ನು ನಾನು ಹೇಳ್ದ ಹಾಗೆ ಒಂದು ಎರಡರಿಂದ ಮೂರು ದಿನ ಚೆನ್ನಾಗಿ ನೆನೆಸ್ಬಿಡ್ಬೇಕು ಫಿಲ್ಟ್ರು ಮಾಡ್ತೀನಿ ಅಂತಂದರೆ. ನನಗೆ ನಾಳೆ ನಾನು ಊರಿಗೆ ಹೋಗೋದ್ರಿಂದ ನನಗೆ ಟೈಮ್ ಇಲ್ಲ. ಸೊ ಹಾಗಾಗಿ ನಾನು ಫಿಲ್ಟ್ರೇನು ಬೇಡ ಅಂತ ಹೇಳ್ಬಿಟ್ಟು ಅಂತ ಇದ್ರ ಸಮೇತನೇ ನಾನು ಬಾಕ್ಸ್ಗೆ ಫಿಲ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯೂ ಕೂಡ ಮಾಡ್ಕೋಬೋದು. ಅದು ಚೆನ್ನಾಗಿ ಎಣ್ಣೆಯಲ್ಲಿ ನೆನೆಯುತ್ತೆ. ಆಮೇಲೆ ಅದು ಸ್ವಲ್ಪ ಈಗ ಒಂದು ವಾರ ಆ ರೀತಿ ಎಲ್ಲ ಆದಮೇಲೆ ನೀಟಾಗಿ ಅದೆಲ್ಲ ಸಣ್ಣದಾಗಿ ಆಗಿಬಿಟ್ಟು, ಅಂದರೆ ಇದೆಲ್ಲ ದಾಸವಾಳದ ಹೂವು ಎಲೆ ಎಲ್ಲ ಸಣ್ಣದಾಗಿ ಆಗಿಬಿಟ್ಟು ಕೆಳಗಡೆಗೆ ನಿಂತ್ಕೊಳ್ಳುತ್ತೆ, ಮೇಲೆ ಮಾತ್ರ ಎಣ್ಣೆ ಬರುತ್ತೆ. ಆಮೇಲೆ ಖಾಲಿ ಆಯ್ತಾ ಆಯ್ತಾ ಕೆಳಗಡೆ ಇರೋ ಅಂಥದ್ದು ಮೆಂತ್ಯ ಕಾಳು, ಈ ದಾಸವಾಳದ ಹೂವು ಅದು ಕೂಡ ಎಣ್ಣೆ ಜೊತೆಯಲ್ಲಿ ಬರುತ್ತೆ. ಅಂದರೆ ಏನೂ ಆಗಲ್ಲ, ತಲೆಗೆ ಹಚ್ಬಿಟ್ಟು ಚೆನ್ನಾಗಿ ಉಜ್ಬಿಟ್ರೆ ಅದೆಲ್ಲ ಕೆಳಗಡೆಗೆ ಬಿದೋಗುತ್ತೆ, ಏನೂ ಆಗಲ್ಲ. ಈ ಥರ ಕೂಡ ಮಾಡ್ಕೋಬೋದು. ನಾನು ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದ್ದೀನಿ. ಇವಾಗ ಒಂದು ಹರಳೆಣ್ಣೆ ಪ್ರಿಪೇರ್ ಆಯ್ತಲ್ವ. ಇವಾಗ ಇದಕ್ಕೆ ಇದೇ ಪಾತ್ರೆಗೆ ನಾನು ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಒಂದು ಲೀಟ್ರಷ್ಟು ತೊಗೊಂಡಿದ್ದೀನಿ. ಸೊ ಪರವಾಗಿಲ್ಲ, ಸಾಲಿಗ್ರಾಮದಲ್ಲಿ ತುಂಬ ಏನೋ ಕಾಸ್ಟ್ಲಿ ಇಲ್ಲ. ಒಂದು ಲೀಟ್ರಿಗೆ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಅಂದರೆ ನಾವೇ ಸ್ವಂತವಾಗಿ ಕೂಡ ಕೊಬ್ಬರಿ ಎಲ್ಲ ಇದ್ದರೂ ಕೂಡ ಅಲ್ಲಿ ತೊಗೊಂಡೋಗಿ ಬಿಡಿಸ್ಕೋಬೋದು. ನಾನು ಇದಕ್ಕೆ ಈರುಳ್ಳಿ ಸಿಪ್ಪೆನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಸಿಪ್ಪೆನ, ಅಂದರೆ ಉಪ್ಪಿಟ್ಟು ಮಾಡಿದ್ನಲ್ಲ ಆವಾಗ ಎತ್ತಿಟ್ಕೊಂಡಿದ್ದೆ. ನನ್ನ ತಂಗಿ ಹೇಳಿದ್ಲು ಈರುಳ್ಳಿ ಸಿಪ್ಪೆ ಹಾಕು, ಕೂದಲಲ್ಲಿ ಎಣ್ಣೆ ಜಿಡ್ಡಿನ ಅಂಶ ಇರೋದಿಲ್ಲ, ಸ್ನಾನ ಮಾಡಿದಾಗ ಎಣ್ಣೆ ಜಿಡ್ಡೆಲ್ಲ ನೀಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಬೇಕಿದ್ರೆ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕೋಬೋದು, ಬಟ್ ನಾನಿಲ್ಲಿ ಜಸ್ಟ್ ಈರುಳ್ಳಿ ಸಿಪ್ಪೆನ ಹಾಕ್ತಾಯಿದ್ದೀನಿ ಅಷ್ಟೇ. ಅವಳು ಇದೇ ಥರ ಸುಮಾರು ಒಂದು ಲೀಟ್ರಷ್ಟು ಪ್ರಿಪೇರ್ ಮಾಡ್ಕೊಂಡು ತೊಗೊಂಡೋಗಿದ್ದಾಳೆ. ಅದಕ್ಕೆ ಅವಳು ಹೇಳಿ, ಅವಳು ಅಲೆ ತೊಗೊಂಡೋಗಿ ಎರಡು ತಿಂಗಳು ಮೇಲಾಗಿತ್ತು. ಸೊ ಹಾಗಾಗಿ ಹೇಳಿದ್ಲಲ್ಲ ಅಂದ್ಬಿಟ್ಟು ನಾನು ಈರುಳ್ಳಿ ಸಿಪ್ಪೆನ ಹಾಕ್ತಾಯಿದ್ದೀನಿ. ಯಾವ ಎಣ್ಣೆಗೆ ಬೇಕಿದ್ರೂ ಹಾಕೋಬೋದು. ಹಾಗೆಯೇ ಇನ್ನೊಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇದು ನಮ್ಮ ಮನೆಯಲ್ಲಿರುವಂಥ ಕರ್ಬೇವಿನ ಮರ ಒಂದೆರಡು ಮೂರೇನೋ ಇದೆ. ಸೊ ಇಲ್ಲಿ ಕಿತ್ಕೊಬಾ ಅಂತ ಹೇಳಿದೆ ನಮ್ಮಮ್ಮನ. ನಮ್ಮಮ್ಮ ಸ್ವಲ್ಪ ಕರ್ಬೇವಿನ ಸೊಪ್ಪು, ಅಂದರೆ ಕರ್ಬೇವಿನ ಸೊಪ್ಪು ಮರನೂ ಕೂಡ ಚೆನ್ನಾಗಿ ಚಿಗುರಿದೆ. ಬಟ್ ಒಂದೊಂದು ಕಡೆ ಎಲ್ಲ ಎಲೆಗಳೆಲ್ಲ ಸ್ವಲ್ಪ ಒಣಗ್ದಂಗೆ ಮತ್ತು ವೈಟ್ ವೈಟ್ ಪ್ಯಾಚಸ್ ಥರ ಎಲ್ಲ ಆಗಿದೆ. ಹಾಗೆ ದಾಸವಾಳದ ಹೂವು, ದಾಸವಾಳದ ಹೂವಂತೂ ನಮ್ಮ ಮನೆಯಲ್ಲಿ ಚೆನ್ನಾಗಿ ಬಿಡುತ್ತೆ. ಪ್ರತಿದಿನ ಬೇಕಿದ್ರೆ ಪೂಜೆಗೆ ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಬಿಡುತ್ತೆ. ಅಂದರೆ ಮಾರ್ನಿಂಗ್ ಎಲ್ಲ ಪೂಜೆ ಮಾಡ್ತಾರಲ್ಲ ಅವ್ರಿಗೆ ಚೆನ್ನಾಗಿರುತ್ತೆ. ಪ್ರತಿದಿನ ಹೂವು ಸಿಗಲ್ಲ ಅಂತಾರಲ್ಲ ನೋಡಿ, ಅಂಥವ್ರಿಗೆ ಹೂವು ಮುಡಿಸ್ಬಿಟ್ಟು ಪೂಜೆ ಮಾಡ್ಬೋದು. ಆದರೆ ಸಂಜೆ ಅಷ್ಟೊತ್ತಿಗೆ ಬಾಡೋದಂಗೆ ಆಗಿರುತ್ತೆ. ಮತ್ತು ಈ ದಾಸವಾಳದಲ್ಲಿ ಸ್ವಲ್ಪ ಮಂದಕ್ಕಿರೋವಂಥ ದಾಸವಾಳ ಇರುತ್ತಲ್ವ, ಅದನ್ನು ತೊಗೊಂಡ್ರೆ ಅದು ಒಂದಿನದವರೆಗೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ತೆಳುವು ದಾಸವಾಳ, ಒಂದು ಸ್ವಲ್ಪ ಕ್ರೀಮ್ ಕಲರಲ್ಲಿದೆ, ಎಲ್ಲೋನೂ ಅಲ್ಲ ವೈಟು ಅಲ್ಲ, ಸ್ವಲ್ಪ ಕ್ರೀಮ್ ಕಲರ್ನಲ್ಲಿ. ಹಾಗೆ ನಮ್ಮಮ್ಮ ಎರಡು ಎರಡರಿಂದ ಮೂರು ವೀಳ್ಯದೆಲೆ ಕೂಡ ಕಿತ್ಕೊಬಂದಿರೋ, ಒಂದು ನಾಲ್ಕು ಅಂತ ಅನ್ಕೊತೀನಿ. ಏನಿಲ್ಲ, ವೀಳ್ಯದೆಲೆ ಕೂಡ ಹಾಕ್ತಾರೆ, ಹಾಕು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ. ಸೊ ಆಯಿತು ಅಂತ ಹೇಳ್ಬಿಟ್ಟು ಅಂತ ನಾನು ಇದನ್ನು ಎಲ್ಲನೂ ಇವಾಗ ನೀಟಾಗಿ ಇಲ್ಲೇ ಫಸ್ಟು ಎಲ್ಲನೂ ಹಾಕೊತಾ ಇದ್ದೀನಿ. ಅಂದಹಾಗೆ ನಾನು ಹೇಳ್ದ ಹಾಗೆ ನಿಮಗೆ ಬೇಕು ಅಂದರೆ ಈರುಳ್ಳಿ ಕೂಡ ಹಾಕೊಳ್ಳಿ ಕಟ್ ಮಾಡಿ. ಬಟ್ ಇದರಿಂದ ಕೂದಲು ಉದುರೋದೆಲ್ಲ ತುಂಬಾ ಅವಾಯ್ಡ್ ಆಗುತ್ತೆ. ನನಗೂ ಅಷ್ಟೇ, ತುಂಬ ಕೂದಲೆಲ್ಲ ಉದುರುತ್ತಾ ಇತ್ತು ನನಗೆ ಆಪ್ರೇಷನ್ ಆದಾಗಲಿಂದ. ಫಸ್ಟೇನು ಅಷ್ಟು ಉದುರುತ್ತಾ ಇರಲಿಲ್ಲ, ಬಟ್ ಮೆಡಿಸನ್ಸ್ಗೆಲ್ಲ ಸಿಕ್ಕಾಬಟ್ಟೆ ಕೂದಲು ಅರ್ಧಕ್ಕರ್ಧದಷ್ಟು ಉದುರುತ್ತಾ ಇತ್ತು. ಇಲ್ಲಿ ನನ್ನ ತಂಗಿ ಕೂಡ ಪ್ರಿಪೇರ್ ಮಾಡಿರೋದು ಒಂದು ಬಾಟ್ಲಷ್ಟು ಇತ್ತು ಎಣ್ಣೆ. ಸೊ ಅದನ್ನು ಹಾಕಿದ್ದೀನಿ. ನಾನು ಬಂದಿಲ್ಲಿ ಹದಿನೈದು ದಿನ ಆಯ್ತಲ್ವ, ಹಾಗಾಗಿ ಸೊ ಪರವಾಗಿಲ್ಲ ಅಂತ ಅನ್ನಿಸ್ತಾಯಿತ್ತು. ಅದಕ್ಕೋಸ್ಕರ ನಾನು ಇರಪ್ಪ ಪ್ರಿ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡೋಗೋಣ, ಇನ್ನು ಆಮೇಲಿಂದ ಅಲ್ಲಿ ನನಗೆ ಅಲ್ಲಿ ಮಾಡೋಕ್ಕಾಗತ್ತೋ ಮಾಡೋಕ್ಕಾಗಲ್ವೋ, ಮತ್ತು ಅಲ್ಲಿ ಬೇಕು ಅಂದರೆ ಈ ರೀತಿ ಎಲ್ಲ ಫ್ರೆಶ್ ಆಗಿರೋವಂಥದ್ದು ಸಿಗೋದಿಲ್ಲ. ಈ ಥರ ಕರ್ಬೇವಿನ ಸೊಪ್ಪಿರ್ಬೋದು, ದಾಸವಾಳದ ಹೂವು ಇರ್ಬೋದು, ಎಲೆ ಈ ಥರದ್ದೆಲ್ಲ ಫ್ರೆಶ್ ಆಗಿರುವಂಥದ್ದು ಸಿಗೋದಿಲ್ಲ. ಈ ಕರ್ಬೇವಿನ ಸೊಪ್ಪೆಲ್ಲ ತೊಗೋಬೋದು, ಬಟ್ ದಾಸವಾಳದ ಹೂವೆಲ್ಲ ಅಕ್ಕಪಕ್ಕ ಕೂಡ ಇಲ್ಲ. ಅಂದರೆ ಎಲ್ಲರೂ ಮಾರ್ಕೆಟಿಂದ ತರಬೇಕಾಗತ್ತೆ ಅಥವಾ ಎಲ್ಲರೂ ತೋಟದಲ್ಲಿ ಹೋಗಿ ಕಿತ್ಕೊಬರ್ಬೇಕು. ಸೊ ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಎಲ್ಲನೂ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ದಾಸವಾಳದ ಹೂವು ಅಷ್ಟೇ ಚೆನ್ನಾಗಿ ಈ ಥರ ಬಿಡಿಸಿ ಬಿಡಿಸಿ ಹಾಕ್ತಾಯಿದ್ದೀನಿ. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ, ಒಂದು ಮ್ಯಾಕ್ಸಿಮಮ್ ಆಗಿ ಗೊತ್ತಾಗುತ್ತೆ ಎಷ್ಟು ಹಾಕ್ಬೋದು ಒಂದು ಲೀಟ್ರ್ ಎಣ್ಣೆಗೆ ಅಂತ ಹೇಳ್ಬಿಟ್ಟು ಅಂತ. ನಾನಂತೂ ಇತ್ತಲ್ವ, ಹಾಗಾಗಿ ಬೆಳಿಗ್ಗೆನೇ ಮಾಡಿಬಿಟ್ರೆ ಇನ್ನು ನಾನು ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ತೀನಿ, ಹಾಗಾಗಿ ಸಂಜೆ ಮತ್ತೆ ಬಾಟ್ಲಿಗೆ ಫಿಲ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂತ ನಾನು ಇವಾಗ ಮಾಡ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಅಷ್ಟು ಚೆನ್ನಾಗಿರಲಿಲ್ಲ, ಮತ್ತು ನಮ್ಮಮ್ಮ ಕಿತ್ಕೊಬಂದು ಕೊಟ್ಟರು. ಇದು ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಅದು ಸ್ವಲ್ಪ ಒಣಗೋದಂಗೆ ಆಗಿತ್ತು. ಇವಾಗ ಇದೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡಿದೆ. ನೋಡಿ ಈ ಥರ ಆಗಿದೆ. ಇವಾಗ ಲಾಸ್ಟ್ಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಆಯಿತು. ನಾನು ಯಾವಾಗಲೂ ಅಷ್ಟೇ ಇದೇ ಥರನೇ ಪ್ರಿಪೇರ್ ಮಾಡೋದು. ಅಂದರೆ ಈ ಸಲ ಸ್ವಲ್ಪ ಏನಂದರೆ ವೀಳ್ಯದೆಲೆ ಹಾಕಿದ್ದೀನಿ, ಮತ್ತು ಈರುಳ್ಳಿ ಸಿಪ್ಪೆ ಹಾಕಿದ್ದೀನಿ. ಒಂದು ಸಲ ಈರುಳ್ಳಿ ಹಾಕ್ತಾಯಿದ್ದೆ, ಏನೋ ನನಗೆ ಬೇಡ ಬಿಡು ಈರುಳ್ಳಿ ಸಿಪ್ಪೆನೇ ಹಾಕಿದ್ದೀನಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಇವಾಗ ಆಫ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಎಲ್ಲ ಸ್ವಲ್ಪ ತಣ್ಣಗಾಗಲಿ ಆಮೇಲಿಂದ ಪಕ್ಕಕ್ಕೆ ಎತ್ತಿಟ್ಟಿದ್ದೆ. ಇವಾಗ ಸಂಜೆ ಆಗಿದೆ, ಒಂದು ಆರು ಗಂಟೆ ಆಗಿದೆ. ಸೊ ಇವಾಗ ಇದನ್ನು ಬಾಟ್ಲಿಗೆ ಫಿಲ್ ಮಾಡ್ಕೊತಾ ಇದ್ದೀನಿ. ನಾನು ಹೇಳ್ದ ಹಾಗೆ ಫಿಲ್ಟ್ರು ಮಾಡಬೇಕು ಅಂತಂದರೆ ಇದೇ ಪಾತ್ರೆಯಲ್ಲಿ ಒಂದು ಎರಡರಿಂದ ಮೂರು ದಿನ ಬಿಟ್ಬಿಡಬೇಕು. ಆವಾಗ ಚೆನ್ನಾಗಿ ಎಣ್ಣೆ ಅದರ ಸಾರಾಂಶ ಎಲ್ಲನೂ ನೆನೆಸ್ಕೊಂಡಿರುತ್ತೆ. ಈ ರೀತಿ ಸಡನ್ನಾಗಿ ಫಿಲ್ಟ್ರು ಮಾಡಬಾರ್ದು. ಏನು ಎಣ್ಣೆಗೆ ಸತ್ವ ಏನೂ ಹಿಡ್ದಿರಲ್ಲ, ಅದರದ್ದು ಹೂವಿಂದಾಗಲಿ ಕರ್ಬೇವಿನ ಸೊಪ್ಪಿಂದಾಗಲಿ ಏನು ಕೂಡ ಸತ್ವ ಹಿಡ್ದಿರಲ್ಲ. ಸೊ ಹಾಗಾಗಿ ನಾನಿವಾಗ ಇದನ್ನು ಒಳಗಡೆಗೆ ಫಸ್ಟು ಎಲ್ಲನೂ ತುಂಬಿಟ್ಟೆ. ಅದರಲ್ಲಿ ಇರುವಂಥ ದಾಸವಾಳದ ಹೂವು, ಕರ್ಬೇವಿನ ಸೊಪ್ಪು, ವೀಳ್ಯದೆಲೆ ಅದು ಎಲ್ಲನೂ ಫ್ರೈ ಆದಂಗೆ ಆಗಿತ್ತಲ್ಲ, ಎಲ್ಲನೂ ತುಂಬಿಟ್ಟು ಇವಾಗ ಮೇಲ್ಗಡೆಗೆ ಎಣ್ಣೆನ ತುಂಬ್ತಾಯಿದ್ದೀನಿ. ನೋಡಿ ಈ ಥರ ಕಾಣಿಸ್ತಾ ಇದೆ. ಇದು ಅಷ್ಟೇ ಮೇಲೆ ಚೆನ್ನಾಗಿ ಎಣ್ಣೆ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಅದ್ರದ್ದು ಇದೆಯಲ್ಲ ದಾಸವಾಳದ ಹೂವು, ಇದ್ರ ಸಮೇತನೇ ಬರುತ್ತೆ ಎಣ್ಣೆ, ಏನೂ ಮಾಡೋಕ್ಕಾಗಲ್ಲ. ಸೊ ಚೆನ್ನಾಗಿ ತಲೆಗೆಲ್ಲ ಅಪ್ಲೈ ಮಾಡಿಬಿಟ್ಟು ಒಂದು ಸಲ ನೀಟಾಗಿ ಬಾಚ್ಬಿಟ್ರೆ ಕೂದಲಿಂದ ಎಲ್ಲ ಅದು ನೀಟಾಗಿ ಕೆಳಗಡೆಗೆ ಉದುರೋಗುತ್ತೆ. ಸೊ ಈ ಥರ ಕೂಡ ಮಾಡ್ಕೋಬೋದು. ಇವಾಗ ನಂದು ಆಲ್ಮೋಸ್ಟ್ ಎಣ್ಣೆದು ಪ್ರಿಪೇರ್ದು ಆಯಿತು. ಸುಮಾರು ನಮಗಿದು ಒಂದು ಆರು ತಿಂಗಳು ಬರುತ್ತೆ ಎಣ್ಣೆ.
ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಬೇಕಂದರೆ ಈ ಕೊಬ್ಬರಿ ಎಣ್ಣೆಗೆ ಒಂದು ಸ್ವಲ್ಪ ಹರಳೆಣ್ಣೆ ಕೂಡ ಮಿಕ್ಸ್ ಮಾಡ್ಕೋಬೋದು. ಹರಳೆಣ್ಣೆ ಜಿಡ್ಡು ನಾವು ಹಾಕಲ್ಲ ಅಂತನ್ನೋರು ಇದ್ರ ಜೊತೆಗೇ, ಅಂದರೆ ಒಂದು ಲೀಟ್ರ್ ಹಾಕಿದ್ದೀವಲ್ವ, ಜಸ್ಟ್ ಒಂದು ಕಾಲು ಲೀಟ್ರಷ್ಟು ಕೂಡ ಅದ್ರ ಜೊತೆಗೆ ಹಾಕೋಬೋದು. ಇನ್ನು ನಾ ಇದು ಬುಧವಾರ ಬೆಳಿಗ್ಗೆ. ಸೊ ನಾನು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇನ್ನು ಬಸ್ ಬರುತ್ತೆ, ಏಳು ಗಂಟೆ ಬಸ್ಸಿಗೆ ನಾನು ಬರ್ತಾಯಿದ್ದೀನಿ. ಯಾಕಂದರೆ ಈ ಆಮೇಲಿಂದ ಬಸ್ಗಳು ತುಂಬ ರಶ್ ಇರುತ್ತೆ. ಇವಾಗ ಆಲ್ಮೋಸ್ಟ್ ಫ್ರೀ ಬಸ್ ಎಲ್ಲ ಇರೋದ್ರಿಂದ ಇಲ್ಲಿ ಬಸ್ಸು ಸ್ಟಾರ್ಟಿಂಗು ರಶ್ ಇಲ್ಲ ಅಂತ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ತುಂಬಾ ರಶ್ಶು ಅಂತ ಅನಿಸುತ್ತೆ. ಹಾಗಾಗಿ ಬೆಳಗಿನ ಬಸ್ಗೆ ಹೋದರೆ ಬೆಸ್ಟು, ಆಮೇಲಿಂದ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಅಂತ ನಾನು ಆಲ್ಮೋಸ್ಟ್ ಬಂದರೆ ಒಂದು ಏಳು ಗಂಟೆ ಏಳು ಕಾಲಿಗೆಲ್ಲ ಬಸ್ ಬರುತ್ತೆ ಒಂದು, ಅದಕ್ಕೆ ಬರ್ತೀನಿ. ಇಲ್ಲ ಅಂತಂದರೆ ಒಂದು ಒಂಬತ್ತು ಗಂಟೆ ಬಸ್ ಬರುತ್ತೆ. ಇವೆರಡು ಡೈರೆಕ್ಟು ನಮ್ಮೂರಿಂದ ಮೈಸೂರಿಗೆ ಬರುತ್ತೆ ಬಸ್ಸು. ಇವೆರಡು ಬಸ್ಗೆ ನಾನು ಬರ್ತೀನಿ. ಯಾಕಂದರೆ ಪದೇ ಪದೇ ಲಗೇಜ್ ಎಲ್ಲ ತೊಗೊಂಡು ಹತ್ತಿ ಇಳ್ದು ಮಾಡೋ ಅಂಥದ್ದು ನಂಗೆ ಆಗೋದಿಲ್ಲ. ಹಾಗಾಗಿ ಒಂದೇ ಸಲ ಅಲ್ಲಿ ಹತ್ತಿದ್ರೆ ಮತ್ತೆ ಇಲ್ಲೇ ಇಳಿಬೋದು, ಮತ್ತು ಆಮೇಲೆ ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಂತ ನಾನು ಇದೇ ಬಸ್ಸಿಗೆ ಬರ್ತೀನಿ. ಇವಾಗ ಕೆ ಆರ್ ನಗರದ ಹತ್ರ ಬರ್ತಾಯಿತ್ತು ಬಸ್ಸು. ಏನಂತ ಅದೇನು ರಶ್ ಇಲ್ಲ ಅಂತ ಅನ್ನಿಸ್ತಾ ಇತ್ತು, ಬಟ್ ಆಮೇಲಂತೂ ಸಿಕ್ಕಾಪಟ್ಟೆ ರಶ್ ಅನ್ನಿಸ್ತಾ ಇತ್ತು. ಹೊರಗಡೆ ಅಂತೂ ಬೆಳಗ್ಗೆ ಬೆಳಗ್ಗೆನೇ ನೇಚರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಗಾಳಿ ಇರುತ್ತೆ. ಮತ್ತು ಕಣ್ಣಿಗೆ ಎಷ್ಟು ದೂರ ನಾವು ನೋಡಿದ್ರೂ ಹಸಿರೇ ಕಾಣಿಸ್ತಾ ಇರುತ್ತೆ. ಒಂದು ರೀತಿ ಇದು ಕಣ್ಣಿಗೆ ಕೂಡ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಬಟ್ ಸಿಟಿನಲ್ಲೆಲ್ಲ ಹೀಗಿರೋದಿಲ್ಲ, ಸಿಟಿನಲ್ಲೆಲ್ಲ ಬರೀ ಬಿಲ್ಡಿಂಗ್ಸ್ಗಳೇ ಕಾಣಿಸ್ತಾ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ವಾತಾವರಣ ಹೇಗಿರುತ್ತೋ ಹಾಗಿರುತ್ತೆ ಅಷ್ಟೇ. ಇವಾಗ ಇಲ್ಲಿ ಸಾರಿ, ನಾನು ಫಸ್ಟೇ ಕೆ ಆರ್ ನಗರ ಅಂತ ಹೇಳಿದೆ, ಇದು K R Nagar bus stand. So ಇಲ್ಲಿ ಸ್ವಲ್ಪ ಹೊತ್ತು ತಿಂಡಿಗೆ ನಿಲ್ಲಿಸ್ತಾರೆ. ನೆಕ್ಸ್ಟು ಅಲ್ಲಿಂದ ನಮ್ಮ ಮನೆಯವರು ಕರ್ಕೊಬಂದರು. ಸೊ ನನಗಂತೂ ಬಂದು ಇಲ್ಲಿ ತುಂಬ ಬೇಜಾರಾಯಿತು, ಯಾಕೆಂದರೆ ಗಿಡಗಳೆಲ್ಲ ಒಣಗಿಸ್ಬಿಟ್ಟಿದ್ರು, ಗಿಡಗಳಿಗೆ ನೀರೇ ಹಾಕಿರಲಿಲ್ಲ. ಮತ್ತು ಮನೆಯೂ ಅಷ್ಟೇ ಏನೂ ಕ್ಲೀನ್ ಮಾಡಿರಲಿಲ್ಲ. ಬಂದು ನಾವು ಮಧ್ಯಾಹ್ನದಿಂದ ಸಂಜೆವರೆಗೂ ಬರೀ ಎಲ್ಲ ಇದೆಲ್ಲ ಸೋಫಾ ಸೆಟ್ಟು ಜಮ್ಖಾನ ಎಲ್ಲ ಚೇಂಜ್ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡೋಷ್ಟೊತ್ತಿಗೆ ಸಾಕಾಯಿತು. ಸೊ ಬರ್ಬೇಕಾದ್ರೆ ಹೋಟೆಲಿಂದನೇ ಕಟ್ಟಿಸ್ಕೊಂಬಂದಿದ್ವಿ ತಿಂಡಿನ. ರೈಸ್ ಬಾತು ಮತ್ತು ನನ್ನ ಮಗ ಎರಡು ಮಧುರೊಡೆ ತೊಗೊಂಡಿದ್ದೆ, ಹಾಗೆ ನಾನು ಎರಡು ಇಡ್ಲಿ ತೊಗೊಂಡಿದ್ದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಎಣ್ಣೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you, bye.